2 ತಿಂಗಳಾಯ್ತು, 1.5 ವರ್ಷಲಿತ್ತು ನಾವು ಲೆಟರ್ ಕೊಡ್ಲತ್ತೀವಿ. ಮುನ್ಸಿಪಲ್ ಕಾರ್ಪೊರೇಷನ್ ಒಳಗೆ ಲೆಟರ್ ಕೊಟ್ಟಿವಿ, ಇದು ನಮ್ದು ಕಾರ್ಪೊರೇಟರಿಗೆ ಕೊಟ್ಟಿವಿ, MLA ಕೊಟ್ಟಿವಿ. ಇವತ್ತು MLA ಅವ್ರ ಮನೆಗೆ ಇದ್ದೂ ಹೊರಗೆ ಬಂದಿಲ್ಲ ನಮಗ. ಹಂಗಾಗಿ ಅವ್ರು ಬರತನ ನಾವು ಹೋರಾಟ ನಡೆಸಿವಿ. ನಮ್ಮ ಏರಿಯಾಕ ಬೋರ್ವೆಲ್ ಇಲ್ಲ, ಬರೇ ನಳದ ಮ್ಯಾಗೆ ಡಿಪೆಂಡೆಂಟ್ ಅದ. ಈಗ ನಮಗೆ ನಳಕ್ ನೀರೇ ಕೊಟ್ಟಿಲ್ಲ ಅಂದ್ರೆ ನಾವು ಮಾಡ್ಬೇಕು ಹೆಂಗ? 15 ದಿನ, ಒಂದ್ ತಿಂಗಳಿಗೆ, 2 ತಿಂಗಳೈತಿ, ಈಗ 2 ಟೈಮ್ಸ್ ನೀರ್ ಬಿಡ್ಲತ್ತಾರ ಅಂದ್ರೆ ನಾವು ಇರ್ಬೇಕು ಹೆಂಗ? ನಮ್ ಏರಿಯಾ ಡೆವಲಪ್ಮೆಂಟ್ ಆಗ್ಬೇಕು, ಸ್ವಚ್ಛತೆ ಮಾಡಂಗಿಲ್ಲ, ಸ್ಲಮ್ ಏರಿಯಾ ಅಂತ ಯಾರು ಬರೋದು ಇಲ್ಲ. ಹಂಗಾಗಿ ನಮಗೇನಂತಾರ ನ್ಯಾಯ ಬೇಕಾಗ್ಯದ. ಈಗ MLA ಅವರು ಯಾರು ಅವ್ರು ಬರ್ಬೇಕು, ನಮಗ್ ನ್ಯಾಯ ಕೊಡ್ಬೇಕು.
ಈಗ ನಿಮ್ದು ಕಾರ್ಪೊರೇಟರ್ ಕೇಳಿದ್ರೆ ಏನಂತಾರ್ರಿ?
ನಮ್ ಕಾರ್ಪೊರೇಟರ್ ಕೇಳಿದಾಗ 1 ವೀಕ್ನಾಗ ಮಾಡ್ಕೊಡ್ತೀನಿ ಅಂತಾರ. ನಾವು ಫಸ್ಟ್ ಕಂಪ್ಲೇಂಟ್ ಕೊಟ್ಟಾಗ ಪೈಪ್ ಲೈನ್ ತಂದಾರ, ಇಲ್ಲಿ ಏರಿಯಾದವ್ರು ಹಾಕ್ಲಕ್ ಕೊಡಲ್ಲ ಹೋಗ್ಯಾರ.
ಓಕೆ.
ನಮ್ ಏರಿಯಾ ನಾವ್ ಇರಲ್ಲಿ ಏನಂತಾರ ಅದು ಪಾಯಿಂಟ್ ಸಿಗಲ್ಲ ಹೋಗ್ಯದ. ಪಾಯಿಂಟ್ ಸಿಕ್ಕಲ್ಲಿತ್ ನಮಗ್ ಕನೆಕ್ಷನ್ ಕೊಡಲ್ಲ, ಅಲ್ಲಿ ಇದ್ದವರು ಬಿಡಲ್ಲ ನೀರ್ ತಗೊಲಕ್ಕ. ಸೊ ನೀರಿನ ಸಮಸ್ಯೆ ನಾವ್ ಎಲ್ಲಿಂದ ಬಗೆಹರಿಸ್ಕೋಬೇಕು? ನಮಗ್ ಟ್ಯಾಂಕರ್ ಕಳಿಸಿದ್ರು ನಮ್ಮಲ್ಲಿ ಒಳಗ್ ಬರೋಷ್ಟು ವ್ಯವಸ್ಥೆ ಇಲ್ಲ, ರೋಡ್ ಸಣ್ಣ ಅವ, ಟ್ಯಾಂಕರ್ ಒಳಗ್ ಬರಪ್ಲೆ ಆಗಲ್ಲ ಹೋಗದ. ಈಗ ನಾವು
ಅಂದ್ರೆ ಇಲ್ಲಿ ಟ್ಯಾಂಕರ್ ವ್ಯವಸ್ಥೆ ಇಲ್ಲ ಏರಿಯಾನಾಗ.
ಟ್ಯಾಂಕರ್ ವ್ಯವಸ್ಥೆ ಇಲ್ಲ, ಬೋರ್ವೆಲ್ ವ್ಯವಸ್ಥೆ ಇಲ್ಲ, ಟ್ಯಾಂಕರ್ ಬಂದ್ರು ನಮಗ್ ಒಳಗ್ ತಗೋಷ್ಟು ಫೆಸಿಲಿಟಿ ಇಲ್ಲ, ರೋಡಿಗೆ ಇದ್ದವ್ರು ಅಷ್ಟೇ ತಗೋಬೇಕು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ನೀರ್ ಬೇಕು ಅಂತೇಳಿ ನಾವು ಇದು ಮಾಡ್ಲತ್ತೀವಿ.
ಇದು ಏರಿಯಾ ಅದಲ್ರಿ, ಯಾವ್ದು ಏರಿಯಾ ಬರ್ತದ್ರಿ ಇದು?
ಇದು ನಮ್ದು SB college Ramanagar area ಅಂತ ಹೇಳಿ ಬರ್ತದ್ರಿ. ರಾಮನಗರ್ 2 ಅವ, ಒಂದ್ ಇದು SB college ಹತ್ರ ಇದೆ. ಇಷ್ಟು ದೊಡ್ಡ ಯೂನಿವರ್ಸಿಟಿ ಅದ ಅಂದ್ರೆ ಬಿ ನಮಗೆ ಏನು ಫೆಸಿಲಿಟಿ ಇಲ್ಲ.
ಇವಾಗ ನೀವು ಕಾರ್ಪೊರೇಷನ್ ಏನಾದ್ರು ಕಂಪ್ಲೇಂಟ್ ಕೊಟ್ಟಿರಾ?
ಕಂಪ್ಲೇಂಟ್ ಕೊಟ್ಟಿವ್ರಿ ನಾವು, ಎಲ್ಲದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿವಿ. ಅದು complaint with letter with seal ಏನೇನದ ಎಲ್ಲ ಅದ ನಮ್ಮ ಹತ್ರ. ನಾವು ಪ್ರೂಫ್ ಬೇಕಂದ್ರೆ ನಾವು ಕೊಡ್ತೀವಿ ಅಂದ.
ಅವ್ರೇನ್ ಹೇಳ್ಯಾರಿ ಕಾರ್ಪೊರೇಷನ್?
ಅವ್ರು ಬರೀ ಕೊಡ್ತೀನಿ ಅಂತಾರ, ಮಾಡ್ತೀನಿ ಅಂತಾರ. 1.5 ವರ್ಷಲಿಂದ ನಾವು ಬರೀ ಫಾಲೋ ಅಪ್ ಮಾಡ್ಕೋತ ನಾವು ಈ ಲೆವೆಲಿಗೆ ಒಂದ್ ತಂದೀವಿ. ಬಟ್ ಅದ್ರೀಗ ನಮಗೆ ಇನ್ನೂ ಬಿ ಇಷ್ಟ ಆದ್ಮ್ಯಾಗ ಬಿ ಕಂಪ್ಲೀಟ್ ಏನೂ ಆಗಿಲ್ಲ ಅಂದ್ರೆ ಏನ್ ಮಾಡಪ್ಲೆ ಇಲ್ಲ. ನಾವು ಈಗ ಎಲ್ಲ ಲಾಸ್ಟ್ ಆಪ್ಷನ್ ಅಂತೇಳಿ ಸ್ಟ್ರೈಕಿಗೆ ಬಂದೀವಿ.
ಈಗ ನಿಮ್ಮ ಶಾಸಕರಿಗೆ ಏನಾದ್ರು ಮೀಟ್ ಆಗಿರಿ ಹೋಗಿ ಈ ಸಮಸ್ಯೆ ಬಗ್ಗೆ?
ನಾವು ಶಾಸಕ ಹೇಳಿವ್ರಿ, ಶಾಸಕರಿಗೆ 15 ದಿನ ಹಿಂದೊಂದ್ಸಲ ಹೋಗಿ ಭೇಟಿಯಾಗಿವಿ. ಶಾಸಕರು ಇರ್ಲಿಲ್ಲ, ಅವ್ರು PA ಇದ್ದರು, ಅವ್ರು ಮಾಡ್ಕೊಡ್ತೀನಿ ಅಂತ ಅಂದರು. ಅದಾದ್ಮ್ಯಾಗ ಮತ್ತೆ ಆಕ್ಷನ್ ಬಂದಿಲ್ಲ. ಇವತ್ ಬೆಳಿಗ್ಗೆ ಹೋಗಿವಿ, ಶಾಸಕರು ಇದ್ರು ಇಲ್ಲ ಅಂತ ಹೇಳ್ಯಾರ ನಮಗ್.
ಇವಾಗ ಶಾಸಕರು ಏನಾದ್ರು ನಿಮ್ಮ ಏರಿಯಾದಲ್ಲಿ ಬೋರ್ವೆಲ್ ವ್ಯವಸ್ಥೆ ಆಯ್ತು,
ಅವ್ರು ಏನಂತಾರಿ, ನಿಮ್ಗೆ ನೀರಿನ ಟ್ಯಾಂಕ್ ಕಳಿಸ್ತೀನಿ ಅಂತಾರ. ಅವ್ರು ಟ್ಯಾಂಕ್ ಕಳ್ಸೋದ್ ದೊಡ್ಡದ್ ಮಾತಲ್ಲ, ಅವ್ರು ಕಳ್ಸಿದ್ ನಮಗ್ ತಗೊಳಕ್ ಆಗ್ಬೇಕಲ್ಲ. ನಮ್ದು ರೋಡ್ ಸಣ್ಣವವ, ರೋಡ್ ಬರಲ್ಲ ಹೋಗ್ಯದ, ನಾವ್ ತಗೋಬೇಕಂದ್ರೂ ಒಂದ್ ವೇ ಬೇಕು, ಅದು ವೇನೇ ಇಲ್ಲ. ನಮಗ್ ಏನಂತಾರ ಓವರ್ ಆಲ್ ಬೇಕಾಗ್ಯದ ಈಗ. ಫಸ್ಟರೇ ನೀರು, ಆಮ್ಯಾಗ ಕ್ಲಾರಿಟಿ ಬೇಕು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರಶ್ಮಿ ಅಂತ, ರಶ್ಮಿ ಗುಡ್ಗುಂಟಿ.
ಸರ್ನೇಮ್.